Hi friend, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಬೆಲ್ಲ ಹಾಕಿ ನಾವು ಯಾವ ಥರ ಶಿರಾ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ. ಮನೇಲಿ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಕೊಡ್ತದೆ ಫ್ರೆಂಡ್ಸು. ಯಾರೆಲ್ಲ ಡಯಾಬಿಟಿಕ್ ಇದ್ದಾರೋ, ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯದು ಶಿರಾ. ಇದು ಸಕ್ಕರೆ ಇಲ್ಲದೆ ಬೆಲ್ಲದಿಂದ ಮಾಡ್ಕೊಳ್ಬೋದು, ಹೆಲ್ತಿ ಕೂಡ ಒಳ್ಳೆಯದು. ಬನ್ನಿ ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟು ಕೂಡ ಅಷ್ಟೇ ಸಖತ್ ಬಂದಿದೆ ಫ್ರೆಂಡ್ಸು. ನೀವು ಒಂದ್ಸಲ ಮಾಡಿ ನೋಡಿ ಯಾವ ಥರ ಮಾಡೋದಂತ ತೋರಿಸ್ಕೊಡಿ. ನೋಡಿ ಫ್ರೆಂಡ್ಸ್, ಬೆಲ್ಲ ತೊಗೊಂಡಿದ್ದೀನಿ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡು 1 ಕಪ್ ರವೆ ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ಇದು ಕಾಜು ಬಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, 2 ಏಲಕ್ಕಿ ತೊಗೊಂಡಿದ್ದೀನಿ, ಫುಡ್ ಕಲರ್ ತೊಗೊಂಡಿದ್ದೀನಿ ಸೀರಾದು, ಮತ್ತು ತುಪ್ಪ. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಫ್ರೈನ್ ಪ್ಯಾನ್ ಕೈಲಿಗೆ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾನು ತುಪ್ಪವನ್ನು ಹಾಕ್ಕೊಳ್ತೀನಿ ಫಸ್ಟಿಗೆ, ಜಾಸ್ತಿ ಅಲ್ಲ. ನೋಡಿ, ಗ್ಯಾಸ್ ಸ್ಲೋ ಇಟ್ಕೊಳ್ಬೇಕು. ಅದರೊಟ್ಟಿಗೆ ಗೋಡಂಬಿ ಹಾಕ್ಕೊಂಡು ಫಸ್ಟಿಗೆ ನಾನು ಫ್ರೈ ಮಾಡ್ಕೊಳ್ತೀನಿ. ಗೋಲ್ಡನ್ ಕಲರ್ ಬರುತ್ತೆ ನೋಡಿ ಫ್ರೆಂಡ್ಸ್, ಇಷ್ಟು ಗೋಲ್ಡನ್ ಕಲರ್ ಬಂದಿದೆ. ನಾನು ತಿಂದು ಸೈಡಿಗೆ ಇಟ್ಕೊಳ್ತೀನಿ. ಈಗ ಸೈಡ್ ಇಟ್ಕೊಂಡಿದ್ದೀನಿ. ಇದರಲ್ಲೇ ರವೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತೀನಿ. ಸ್ಲೋ ಗ್ಯಾಸ್ನಲ್ಲಿ ಫ್ರೈ ಮಾಡಬೇಕು, ಉರಿ ಹಾಯಿ ಇಟ್ಕೋಬಾರ್ದು. ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಆಗ್ತಾ ಉಂಟು. ಈಗ ನಾನು ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ ಫ್ರೈ ಮಾಡಲಿಕ್ಕೆ. ನೋಡಿ, ಗ್ಯಾಸ್ ಸ್ಲೋ ಇಟ್ಕೋಬೇಕು, ತುಂಬ ಅಂದರೆ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಆವಾಗಲೇ ನಮ್ಮದು ಶೀರಾ ಚೆನ್ನಾಗಿ ಬರ್ತದೆ. ಒಂದು 10 ನಿಮಿಷ ಬೇಕಾಗ್ತದೆ ಫ್ರೆಂಡ್ಸ್ ಫ್ರೈ ಮಾಡ್ಕೊಳ್ಳಿಕ್ಕೆ. ಏಕೆಂದರೆ ಒಂದು 10 ನಿಮಿಷ ತನಕ ನಾವು ಫ್ರೈ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಬರ್ತದೆ ಶೀರಾ, ಮತ್ತು ಅದು ಹಸಿ ವಾಸನೆ ಎಲ್ಲ ಹೋಗಿರ್ತದೆ. ಅಂದರೆ ಉರಿ ಮಾತ್ರ ತುಂಬ ಚಿಕ್ಕದಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆಗಿದೆ, ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಇದು ಸೈಡಿಗೆ ಎತ್ತಿಟ್ಕೊಳ್ತೀನಿ. ಯಾವುದರಲ್ಲಿ ನಾನು ರವೆ ತಗೊಂಡಿದ್ದೀನಿ ಫ್ರೆಂಡ್ಸ್, ಅದೇ ಕಪ್ನಲ್ಲಿ 2 ಕಪ್ಪು ನಾನು ನೀರು ಹಾಕ್ಕೊಳ್ತೀನಿ.
ನೋಡಿ, 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾಯಬೇಕು. ನೋಡಿ, 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಫ್ರಿಜ್ನ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗಾಗಿ ಹೀಗೆ ಬೆಲ್ಲನೂ ಹಾಕ್ಕೊಳ್ತೀನಿ, ಯಾಕಂದರೆ ಬೆಲ್ಲ ಕರಗಬೇಕು, ಇದನ್ನೆಲ್ಲ ಚೆನ್ನಾಗಿ ಕರಗಬೇಕು. ಕೆಲವು ಬೆಲ್ಲದಲ್ಲಿ ಮಣ್ಣಿರ್ತದೆ ಫ್ರೆಂಡ್ಸ್. ನೀರನ್ನು ಹಾಕ್ಕೊಂಡು ನೀವು ಬೆಲ್ಲನ್ನು ಮೆಲ್ಟ್ ಮಾಡಿ ಸೌಸ್ಕೋಬೇಕು. ಇದರಲ್ಲಿ ಬೆಲ್ಲದಲ್ಲಿ ಮಣ್ಣಿಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಮಾಡ್ತಾ ಇದ್ದೀನಿ. ನಾನು ಹೇಳಲಿಕ್ಕೆ ಬರ್ತದೆ. ನನಗಿಲ್ಲಿ ಏಲಕ್ಕಿ ಪೌಡ್ರನ್ನು ಮಾಡಿಕೊಂಡಿದ್ದು ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಪಿಂಚಕ್ಕಿಂತ ಕಡಿಮೆ ನಾನು ಎಲ್ಲೋ ಪೌಡ್ರನ್ನು ಹಾಕ್ಕೊಳ್ತೀನಿ. ಫುಡ್ ಕಲರ್ ಬೇಕಾದರೆ ನೀವೇ ಹಾಕೋಬೋದು, ಬೇಡಾದರೆ ನೀವು ಸ್ಕಿಪ್ ಮಾಡ್ಬೋದು. ಇಷ್ಟೇ ಇಷ್ಟ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಬೇಡ ಆದರೆ ನೀವು ಬೆಲ್ಲದೇ ಕಲರ್ ಬೇಕಂದರೆ ಬೆಲ್ಲದಿಂದ ಕೂಡ ಮಾಡ್ಕೋಬೋದು. ಹಾಗೆ ಬೆಲ್ಲ ಹಾಕಿ ಮಾಡಿದ್ದಾರೆ ಫ್ರೆಂಡ್ಸ್. ಈಗ ಇದು ಬಾಯ್ಲ್ ಆಗ್ತಾ ಉಂಟು. ಹೀಗೆ ಇಲ್ಲಿ ನಾನು ರವಾನು ಹಾಕ್ಕೊಳ್ತೀನಿ, ಫ್ರೈ ಮಾಡಿದ ರವೆ. ಗ್ಯಾಸ್ ಸ್ಲೋ ಇಟ್ಕೊಂಡಿದ್ದೀನಿ, ಗಂಟಾಗಬಾರ್ದು. ಸ್ಲೋ ಗ್ಯಾಸ್ನಲ್ಲಿ ಸ್ಲೋ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಬೇಕಾದರೆ ಹಾಕೋಬೋದು, ನೋಡಿ ನೋಡಿಕೊಂಡು. ತುಪ್ಪ ಬಿಡೋ ತನಕ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗ ಗೋಡಂಬಿ ಎಲ್ಲ ಹಾಕ್ಕೊಳ್ತೀನಿ ನಾನು. ನೋಡಿ, ಮಿಕ್ಸ್ ಮಾಡ್ತಾನೆ ಇರಬೇಕು. ಎಲ್ಲ ಒಂದಾಗ್ತಾ ಉಂಟು, ಬಿಟ್ಕೊಳ್ತಾ ಇದೆ. ಒಂದು ಗ್ಲಾಸ್ ರವಾಗೆ 2 ಗ್ಲಾಸ್ ನೀರು ಹಾಕ್ಕೊಟ್ರೆ ಸ್ವಲ್ಪ ಚೆನ್ನಾಗಿ ಬರ್ತದೆ. ನೋಡಿ, ರೆಡಿಯಾಗಿದೆ ಶೀರಾ. ನೋಡಿ ಎಷ್ಟು ಚೆನ್ನಾಗಿ ಬಂದೆ ಅಂತ. ಈಗ ಗ್ಯಾಸ್ ಆಫ್ ಮಾಡ್ಕೊಬೋದು, ಇದು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಒತ್ತು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.